ನಾನು ಫಸ್ಟ್ ಚಾಪರಲ್ಲಿ ಹತ್ತಿದ್ದು.
ಯಾರ್ಯಾರಿದ್ರು ಕುಮಾರಸ್ವಾಮಿ ಜೊತೆ?
ಕುಮಾರಸ್ವಾಮಿ ಅವರಿದ್ದರು, B M Farooq M L C ಇದ್ದರು, ನಾನಿದ್ದೆ, ಸತೀಶ್ ಅಂತ ಅವರ ಪಿ ಎಸ್ ಇರ್ತಾರೆ. ಸೊ ನಾವು ನಾಲ್ಕು ಜನ, ಫೋರ್ ಸೀಟರ್ ಚಾಪರ್ ಅದು.
ಎಲ್ಲಿಂದ?
ಅಲ್ಲಿಂದಲೇ ಹೊನ್ನಾವರದಿಂದ ಬೆಂಗಳೂರು.
ಓಕೆ.
ನಾನೊಂದು ಮಾಜಿ ಮುಖ್ಯಮಂತ್ರಿಗಳ ಜೊತೆ ಚಾಪರಲ್ಲಿ ಕೂತ್ಕೊಂಡು ನಾನು ಬರ್ತೀನಿ ಬೆಂಗಳೂರಿಗೆ ಅನ್ನುವಂಥದ್ದು. ಕುಮಾರಸ್ವಾಮಿ ಅವರು ನನ್ನ ನೋಡಿ ಶಾಕ್ ಆಗ್ಬಿಟ್ರು. ಹೇಗೆ ಬಂದ್ರಿ ಸರ್ ಗಾಡೀಲಿ? ನಿಮಗೆ ಬೇಕು ಅಂತಿದ್ರೆ ಚಾಪರ್ ಅರ್ಲಿ ಮಾರ್ನಿಂಗಲ್ಲಿ ಹೊರಡ್ತೀವಿ ನಾವು,
ಹ್ಞೂ.
ಬರೋದಿದ್ರೆ ಬರ್ಬೋದು, ನಾನು ಎಮ್ ಎಲ್ ಸಿ ಎಲ್ಲ ಹೋಗ್ತೀವಿ.
ಅಷ್ಟು ರೆಕಗ್ನೈಸ್ ಇಟ್ಕೊಂಡಿದ್ರು ಅಂದರೆ ಕುಮಾರಸ್ವಾಮಿ ಅವ್ರನ್ನೂ ಅಲ್ಲಿ ಡೆಲ್ಲಿಲಿ ಮಾತಾಡಿಸ್ದೆ.
ಸ್ಟಾರ್ಟಿಂಗ್ ಅವರು ಚಾಪರಿಂದ ಇಳಿದಿದ ತಕ್ಷಣ ಅವ್ರ ಹತ್ರ ಮಾತಾಡಿದ್ನಲ್ಲ ನಾನು.
Okay.
First day with leader starting segment ಹೇಗೆ ಅಂತಂದರೆ ಅವ್ರು ಬರ್ತಾರೆ, ಅವ್ರ ಇಂಟ್ರಡಕ್ಷನ್ ಆಲ್ರೆಡಿ ಒಂದು ಸೆಗ್ಮೆಂಟ್ ಆಗಿತ್ತು.
ಹಾಂ, ಆಲ್ರೆಡಿ ಒಂದು ಬೈ ಸ್ಟಾರ್ಟಿಂಗ್. ಓಕೆ.
ಅದಾದಮೇಲೆ ಅವ್ರ ರ್ಯಾಲಿ ಆದಮೇಲೆ ನೆಕ್ಸ್ಟ್ ಸೆಗ್ಮೆಂಟ್ ಇತ್ತು. ಅವ್ರು ಚಾಪರ್ ಹತ್ತೋ ಮುಂಚೆ ನೆಕ್ಸ್ಟ್ ಸೆಗ್ಮೆಂಟ್ ಇತ್ತು. ಆ ಸೆಗ್ಮೆಂಟ್ ಮಿಸ್ ಆಯಿತು ನನಗೆ, because ಅವ್ರು ನಾನು ಹೋಗೋದಕ್ಕೂ ಅವರು ಹೋಗೋದಕ್ಕೂ ಮಧ್ಯದಲ್ಲಿ ಮೂವತ್ತು ಗಾಡಿ ಮಿಸ್ ಆಯಿತು. ಆಮೇಲೆ ಅವರು ಚಾಪರಿಂದನೇ ನನ್ನ ನೋಡಿ ಇಲ್ಲ ಟೈಮ್ ಆಯಿತು ಅಂತ ಹೊರಟ್ಬಿಟ್ಟಿದ್ದು. ಹೆಂಗಮ್ಮ ಸಾಧ್ಯ ಅಂತ ಕೇಳಿದ್ರು. ಯಾವ ಗಾಡೀಲಿ ಬಂದೆ ಅಂತ. ನಾನೇನೋ ಏನೋ ಎಲ್ಲೋ ಫಾರ್ಚುನರಲ್ಲೋ ಬಂದೆ
ಅಲ್ಲ, ಫ್ಲೈಟಲ್ಲಿ ನಾನು ಒಂದು ಚಾಪರ್ ಇಟ್ಕೊಂಡಿದ್ದೀನಿ ಸರ್ ಪರ್ಸ್ನಲಿ ಅಂತ ಹೇಳ್ಬೇಕಿತ್ತು.
ಅಂತ ನಾನು ಅಂತ ಅವ್ರು ಅಂದ್ಕೊಂಡ್ರು ನನ್ನ. ಆಮೇಲೆ ನೋಡಿದ್ರೆ ಗಾಡಿ ನೋಡಿ ಅವರು ಏನಿಲ್ಲ, ಒಂದು ನಾರ್ಮಲ್ ಓಮ್ನಿ ಅಲ್ಲ, ಇಂಡಿಕಾ ಗಾಡಿ ಅದು, ಅದರಲ್ಲಿ ಹೋಗಿದ್ದು.
ಓಮಿನಿ.
ಏನು ಬೇಕು ಅಂತ. ಸರ್ ಇಂಟರ್ವ್ಯೂ ಆಗಬೇಕು ನಿಮ್ಮದು, ಡೇ ವಿತ್ ಲೀಡರ್ ಸೆಗ್ಮೆಂಟು, ಒಂದೇ ದಿನ ಟೈಮ್ ಇರೋದು ನನಗೆ, ಮತ್ತು ನಾಳೆ ನನಗೆ ಬೇರೆ ಲೀಡರ್ ಸ್ಕೆಡ್ಯೂಲ್ ಆಗಿದೆ ಅಂತಂದೆ. ಒಂದು ಕೆಲಸಕ್ಕೋಸ್ಕರ ಇಷ್ಟೊಂದ, ಒಂದು ಇಂಟರ್ವ್ಯೂಗೋಸ್ಕರ ಇಷ್ಟೊಂದ ಅಂತಂದರು. ಅವರ ಜನರಲಿ ಪೊಲಿಟಿಷಿಯನ್ಸ್ ಅಂದರೆ ಮೂರ್ನಾಲ್ಕು ಜನ ಜೊತೆಗಿದ್ದೇ ಇರ್ತಾರೆ. ಅದರಲ್ಲಿ ಒಂದು ಇಬ್ಬರನ್ನ ಹಿಂದೆ ಬೇರೆ ಕಾರಿಗೆ ಕಳಿಸಿದ್ರು. ನೋಡಿ ಸಿಸ್ಟರ್ ಥ್ರೂ ಔಟ್ ನಮ್ಮ ಜೊತೆ ಕಾರಲ್ಲೇ ಇರ್ತಾರೆ ಅಂತಂದರು.
ಹ್ಞೂ.
ಹೋದ್ವಿ. ಆಮೇಲೆ ಅವರು ಮುಂದೆ ಕರ್ಕೊಂಡು ಹೋಗಿ ಕಾರಲ್ಲಿ ಒಂದು ಸ್ವಲ್ಪ ಬೈಟ್ ಕೊಟ್ಟರು. ಆಮೇಲೆ ಒಂದು ಇದರಲ್ಲಿ ನಿಲ್ಲಿಸಿದ್ರು. ಅವ್ರು ಮುಂದೆ ಕೂತಿದ್ರು, ನಾನು ಹಿಂದೆ ಕೂತಿದ್ದೆ. ಅದು ಸರಿ ಆಗ್ತಿರಲಿಲ್ಲ. ಅಣ್ಣ ಹಿಂದೆ ಬರ್ಬೋದಾ ಅಂತಂದೆ. ಬಂದರು, ಹಿಂದೆ ಬಂದರು, ಕೂತ್ಕೊಂಡ್ರು, ಚಿಟ್ ಚಾಟ್ ಮಾ ಟಿಕ್ ಟಾಕ್ ಮಾಡಿ ಟಿಕ್ ಟಾಕ್ ಮಾಡಿದ್ವಿ.
ಕೋಪ್ರೇಟ್ ಮಾಡಿದ್ರು.
ಹಂಡ್ರೆಡ್ ಪರ್ಸೆಂಟು ಮಾತಾಡಿದ್ರು.
ಹ್ಞೂ.
ಆಮೇಲೆ ಇನ್ನೇನು ಲಾಸ್ಟ್ ಡೆಸ್ಟಿನೇಷನ್ ಕೊನೆ ರ್ಯಾಲಿ. ಅವಾಗ ನನ್ನನ್ನು ಕೇಳಿದ್ರು, ಸಿಸ್ಟರ್ ಹೆಂಗೆ ಹೋಗ್ತಾಯಿದ್ರ ವಾಪಸ್ಸು ಅಂತ ಕೇಳಿದ್ರು. ಗೊತ್ತಿಲ್ಲ, ಹೊರಡಬೇಕು ಈಗ ಅಂತ. ಬೆಂಗಳೂರಿಗೆ ಹೋಗೋಕ್ಕೆ ಮಿನಿಮಮ್ ಹನ್ನೆರಡು ಹದಿನಾಲ್ಕು ಗಂಟೆ ಬೇಕು ನಿಮಗೆ ಅಂತಂದ್ರೆ. ಹೌದು ಅಂತಂದೆ. ಆಯಿತು, ಒಂದು ಕೆಲಸ, ಕ್ಯಾಮ್ರಾಮ್ಯಾನ್ ಹೇಗೆ ಹೋಗ್ತಾರೆ ಅಂತ ಕೇಳಿದ್ರು. ಅವರು ಕಾರಲ್ಲಿ ಹೋಗ್ತಾರೆ, ಇಲ್ಲಾಂದರೆ ಬಸ್ಸಲ್ಲಿ ಕಳಿಸ್ಬೋದು ಅಂತಂದೆ. ನಿಮಗೆ ಬೇಕು ಅಂತಿದ್ರೆ ಚಾಪರ್ ಅರ್ಲಿ ಮಾರ್ನಿಂಗಲ್ಲಿ ಹೊರಡ್ತೀವಿ ನಾವು,
ಹ್ಞೂ.
ಬರೋದಿದ್ರೆ ಬರ್ಬೋದು, ನಾನು ಎಮ್ ಎಲ್ ಸಿ ಎಲ್ಲ ಹೋಗ್ತೀವಿ.
ಅಬ್ಬಬ್ಬಾ, ಲಾಟ್ರಿ
I was like, ಆಯಿತು ಸರ್ ಅಂತಂದೆ. ಆಮೇಲೆ ಅಲ್ಲೇ ಒಂದು ನಾನು I B guest house already ಮಾಡ್ಕೊಂಡಿದ್ದೆ, because ನಾನು ನಾಳೆ ಏನು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಎಲ್ಲಿ ಸ್ಟೇ ಮಾಡ್ತಿದ್ದೆ, ಇಲ್ಲಿ ರೂಮ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದೆ ಈಗಾಗಲೇ.
ಅವ್ರು ಕನ್ಸಿಸ್ಟೆಂಟ್ ಇದ್ರಲ್ಲಿ ಮಾಡಿದ್ರಾ? ರಾಮನಗರ ಅನ್ಸುತ್ತೆ, ಅಥವಾ ನಿಖಿಲ್ ಇದ್ದಿದ್ದ ಆ ಎಲೆಕ್ಷನ್ನು ಟೂ ತೌಸಂಡ್ ಏಯ್ಟೀನ್ ಅಲ್ಲ ನಿಮ್ಮ ಬಗ್ಗೆ ಮಾತಾಡ್ತಿರೋದು?
ಎಲ್ಲಿ? ನಿಖಿಲ್ ಅವ್ರ ಬಗ್ಗೆ
ಈ ಎಲೆಕ್ಷನ್ ರ್ಯಾಲಿ ಅಲ್ಲ.
Rally two thousand eighteen general election, assembly election ಅದು.
Okay, ಯಾ,
ಹ್ಞೂ ಸೊ ಇಷ್ಟಾಯಿತು. ಇಷ್ಟಾಗಿದ್ದ ತಕ್ಷಣ
ಅಲ್ಲೇ ಸ್ಟೇ ಮಾಡಿದ್ರಿ.
ಹಾಂ ನಾನಲ್ಲಿ ಮುಂಚೆನೇ ಬುಕ್ ಮಾಡ್ಕೊಂಡಿದ್ದೆ, ಅಲ್ಲಿ ಸ್ಟೇ ಮಾಡಿದೆ. ಎಕ್ಸಾಕ್ಟ್ ಬೆಳಗ್ಗೆ ಆರು ಗಂಟೆಗೆ ಅವ್ರು ಎಲ್ಲಿ ಉಳ್ಕೊಂಡಿದ್ರು ಅಲ್ಲಿಗೆ ಹೋ ರೆಡಿಯಾಗಿ ಅಲ್ಲಿ ಹೋಗಿ ನಿಂತ್ಕೊಂಡೆ. ಮೇಡಮ್ ರೆಡಿನಾ ಅಂತಂದರು. ಹಾಂ ಸರ್ ರೆಡಿ. ಅಲ್ಲಿ ಅವರು ಒಂದು ಒಂದು ಗಂಟೆ ಆರು ಗಂಟೆಗೆ ಸಿಗ್ನಲ್ ಸ ಇರಲಿಲ್ಲ ಅವಾಗ ನಮಗಿನ್ನೂ ಟೇಕ್ ಆಫ್ ಆಗೋದಕ್ಕೆ. ಸೊ ಒನ್ ಅವರ್ ಮೇಡಮ್ ಹೊರಡೋಣ ಅಂತಂದರು. ಆಯಿತು ಅಂತಂದೆ ನಾನು. ಸೊ ಏಳು ಗಂಟೆಗೆ ಅಲ್ಲಿಂದ ಹೊರಟ್ವಿ.
ಹ್ಮ್. ಅವಾಗ ಏನಾದ್ರು ಕ್ಯಾಮ್ರಾಮನ್ಗೆ ಜಾಗ ಇದ್ದಿದ್ರೆ ಒಂದು ಸೆಗ್ಮೆಂಟ್ ಅಲ್ಲೇ ಆಗ್ಬಿಡೋದು.
ಒಂದು ಸೆಗ್ಮೆಂಟು ಚಾಪರಲ್ಲೇ ಆಗ್ಬಿಟ್ಟಿರೋದು. ಸೊ ಅಲ್ಲಿಂದ ನಾನು ಟೇಕ್ ಆಫ್ ಆಯಿತು, ಹೋದೆ. ನನ್ನ ಫಸ್ಟ್ ಚಾಪರ್ ರೈಡ್ ಅದು.
ಹ್ಮ್.
ಸೊ ನಾನು ಫಸ್ಟ್ ಚಾಪರಲ್ಲಿ ಹತ್ತಿದ್ದು.
ಯಾರ್ಯಾರಿದ್ರು ಕುಮಾರಸ್ವಾಮಿ ಜೊತೆ?
ಕುಮಾರಸ್ವಾಮಿ ಅವರಿದ್ದರು, B M Farooq M L C ಇದ್ದರು, ನಾನಿದ್ದೆ, ಸತೀಶ್ ಅಂತ ಅವರ ಪಿ ಎಸ್ ಇರ್ತಾರೆ. ಸೊ ನಾವು ನಾಲ್ಕು ಜನ, ಫೋರ್ ಸೀಟರ್ ಚಾಪರ್ ಅದು.
ಎಲ್ಲಿಂದ?
ಅಲ್ಲಿಂದನೇ ಹೊನ್ನಾವರದಿಂದ ಬೆಂಗಳೂರು.
ಓಕೆ.
ಸೊ ಅಲ್ಲಿಗೆ ಬಂದು ಇಳಿದ್ವಿ.
ಹೇಳಿದ ತಕ್ಷಣ ಸ್ವಾತಿನೆಲ್ಲ ಜರ್ನಲಿಸ್ಟ್ ನೋಡಿ, ಇಲ್ಲಿ ಬೆಂಗಳೂರಲ್ಲಿರುವಂಥ ಪೊಲಿಟಿಕಲ್ ಜರ್ನಲಿಸ್ಟ್ ನೋಡಿ.
ನನಗೆ ಕ್ಯಾಮ್ರಾ ಇಲ್ಲದೆ ಇದ್ರೇನು, ಕೈಯಲ್ಲಿ ಫೋನ್ ಇತ್ತಲ್ಲ ನನ್ನ ಹತ್ರ. ಸೊ ಫೋನಲ್ಲೇ ಒಂದು ಸ್ಮಾಲ್ ಫಾರೂಕ್ ಅವ್ರ ಜೊತೆ ಒಂದು ಟಿಕ್ ಟ್ಯಾಕ್ ಥರ ಮಾಡಿ ಅದನ್ನು ಫೇಸ್ಬುಕ್ಕಿಗೆ ಹಾಕಿ
ಹ್ಮ್. ನಮ್ಮ ಜರ್ನಲಿಸಮ್ ಬುದ್ಧಿ ಯಾವಾಗಲೂ ಇರುತ್ತಲ್ಲ.
ಯಾವಾಗಲೂ ಇದ್ದೇ ಇರುತ್ತಲ್ಲ. ಆಮೇಲೆ ಲ್ಯಾಂಡ್ ಆಗ್ತಿದ್ದಂಗೆ ಅದನ್ನು ವಾಟ್ಸಪ್ ಮೂಲಕ ಆಫೀಸಿಗೆ ಕಳಿಸ್ಕೊಟ್ಟೆ. ಓ ಮೈ ಗಾಡ್, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಚರ್ಚೆ ಆಯಿತು ಅದು ಅವತ್ತಿನ ದಿನ.
ಹ್ಮ್.
ಅಂದರೆ ಯಾಕೆ ಚರ್ಚೆ ಆಯಿತು ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬ ಜನ ಅದನ್ನು ಶೇರ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನೊಂದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಳ್ಕೊಂಡಿದ್ದೆ. ನಾನು ನಾನು ಅಂದರೆ ನಾ ಎಲ್ಲಿಂದ ಬಂದೆ, ಇವತ್ತಿನ ದಿನ ನಾನು ಚಾಪರಲ್ಲಿ ಕೂತು ನನ್ನ ಫಸ್ಟ್ ಚಾಪರ್ ರೈಡ್ ಇದು. ಬಹುಶಃ ನನ್ನ ಜೀವನದಲ್ಲಿ ಇದೆಲ್ಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ನಾನೊಂದು
ಅಂದ್ರೆ ನೀವು ಅದನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರಿ ಅದ್ರ ಜೊತೆಗೆ.
ಶೇರ್ ಮಾಡಿದ್ದೆ.
Okay okay okay.
ಖಂಡಿತವಾಗ್ಲೂ personal Experience share ಮಾಡಿದ್ದೆ. Because ನಾನು ನಾನು ಚಾನಲ್ಲಿಗೆ ಮಾಡ್ತಾ ಇದ್ದಿದ್ದು ಒಂದು, ಆದರೆ ವೈಯಕ್ತಿಕವಾಗಿ ನಾನು ಎಲ್ಲಿಂದ ಬಂದಿದ್ದೀನಿ ಅನ್ನೋದನ್ನು ನೋಡಿಕೊಂಡು ಇಲ್ಲಿ ನಾನು ಕ್ರಮಿಸಿರೋ ದಾರಿನ ನೋಡೋದಾದರೆ, ನಾನೊಂದು ಮಾಜಿ ಮುಖ್ಯಮಂತ್ರಿಗಳ ಜೊತೆ ಚಾಪರಲ್ಲಿ ಕೂತ್ಕೊಂಡು ನಾನು ಬರ್ತೀನಿ ಬೆಂಗಳೂರಿಗೆ ಅನ್ನುವಂಥದ್ದು ಅವತ್ತು ಹಾಂ ಅವ್ರ ಮುಂದೆ ಹೇಳ್ತಾ ಇದ್ದೆ ನಾನು.
ಅದು ಅವ್ರ ಮುಂದೆನೇ ಹೇಳ್ತಾ ಇದ್ರಿ.
ಅದೊಂದು ದೊಡ್ಡ ವಿಷಯ ನನಗೆ ಅವತ್ತಿನ ದಿನಕ್ಕೆ. ಆ್ಯಂಡ್
ಇವಾಗಲೂ ಅದು ದೊಡ್ಡ ವಿಷಯನೇ.
ಆ್ಯಂಡ್ that ನಾನು ಕೆಲಸಕ್ಕೆ, ನಾನು ಪತ್ರಿಕೋದ್ಯಮ ಶುರು ಮಾಡಿ ಕೇವಲ ಆರು ತಿಂಗಳಲ್ಲಿ ನಡೆದಂಥ ಘಟನೆ ಇದು. ಟೆಕ್ನಿಕಲಿ ಆರು ತಿಂಗಳು ನಾನು ಕೆಲಸಕ್ಕೆ ಸೇರಿಕೊಂಡು ಇದಾಗೋದಕ್ಕೂ ಆರೇ ತಿಂಗಳು. ಸೊ ಆರು ತಿಂಗಳಲ್ಲಿ ನನಗೆ ಓ ನಾನು ಚಾಪರ್ ಅದು ಬಿಡ್ನಾ ಅಂತ ನನಗೆ.
ಅಂದ್ರೆ ಆ ವಿಡಿಯೋದಲ್ಲಿ ನೀವು ಇದ್ದೀರಾ, ಕುಮಾರಸ್ವಾಮಿನೂ ಇದ್ದಾರೆ, ಫಾರೂಕ್ ಅವರು ಇದ್ದಾರೆ.
ಫಾರೂಕ್ ಅವರು ಇದ್ದಾರೆ, ಅವರ ಪಿ ಎಸ್ ಸತೀಶು ಇದ್ದಾರೆ, ಸೊ ಎಲ್ಲರೂ ಇದ್ದೀವಿ ನಾವು. ಆಮೇಲೆ ಫುಲ್ ನಾನು ಬ್ಲಾಗರ್ ಟೈಪಲ್ಲಿ ಇದಾಗಿದ್ದ ತಕ್ಷಣ ಚಾಪರು ಚಾಪರ್ ಎಲ್ಲ ತೋರಿಸಿ ನನ್ನೆಲ್ಲ ವಿಡಿಯೋ ಮಾಡಿಕೊಂಡು ಅಷ್ಟೊತ್ತಿಗೆ ಕುಮಾರಸ್ವಾಮಿ ಅವ್ರು ಕಾರ್ ಹತ್ಕೊಂಡು ಹೊರಟ್ಬಿಟ್ಟಿದ್ರು. ಅದೇ ನಮ್ಮದು ಆಲ್ರೆಡಿ ಸೆಗ್ಮೆಂಟ್ ಎಲ್ಲ ಮುಗ್ದೋಗಿತ್ತು. ನಾನು ಆರಾಮಾಗಿ ಸರಿ ಅಂತ ಅಲ್ಲಿ ಇನ್ನೊಂದು ಕೇಳಿದರು, ಕಾರ್ ಬೇಕಾ ಮೇಡಮ್ ವಾಪಸ್ಸು ಬರೋದಕ್ಕೆ ಅಂತ. ನಾನು ಆಫೀಸ್ ತನಕ ಡ್ರಾಪ್ ಮಾಡಿಬಿಡಿ ಅಂತ ಹೇಳಿ ಡ್ರಾಪ್ ಮಾಡಿಸ್ಕೊಂಡಿದ್ದೆ ನಾನು. ಆಗ ನನ್ನ ಇಮೇಜ್ ಆಫೀಸಲ್ಲಿ it was completely oh okay ಅಂತ.
ಸ್ವಾತಿ ಎಲ್ಲೋದ್ರೂ ಕೂಡ ಸುದ್ದಿನ ತರ್ತಾರೆ, ಮಾಹಿತಿನ ಕಲೆ ಹಾಕ್ತಾರೆ, ರ್ಯಾಪೋ ಇದೆ politician ಜೊತೆ.
ಹಾಂ, ಸುದ್ದಿನೇ ಮಾಹಿತಿನ ಕಲೆ ಹಾಕ್ತಾಳೆ, ರ್ಯಾಪೋ ಇದೆ, ಪೊಲಿಟಿಷಿಯನ್ಸ್ ಜೊತೆ ರ್ಯಾಪೋ ಇದೆ, and she can do it and she will do it ಅನ್ನುವಂಥದ್ದು. ಇದಾಯಿತು. ಇದಾದ ನಂತರದಲ್ಲಿ ಚುನಾವಣೆ ಅಷ್ಟೊತ್ತಿಗಾಗಲೇ ಎಲ್ಲ ನಾಯಕರ ಜೊತೆನೂ ನಾನು ಡಿ ವಿತ್ ಲೀಡರ್ ಕಾರ್ಯಕ್ರಮ ಮುಗಿಸ್ಬಿಟ್ಟಿದ್ದೆ. ಆ್ಯಂಡ್ ಫೈನಲಿ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಬೆಳಗ್ಗೆಯಿಂದ ನಾನು ಚಾನಲಲ್ಲಿ ಡಿಸ್ಕಷನಲ್ಲಿ ಕೂತಿದ್ದೆ. ಇನ್ನೇನು ಮಧ್ಯಾಹ್ನದ ನಂತರ ನಾನು ಒಂದು ಸುಮಾರು ಎರಡು ಎರಡು ಕಾಲು ಅಷ್ಟೊತ್ತಿಗೆ ಹೊರಗೆ ಬರ್ತೀನಿ. ರಿಸಲ್ಟ್ ಅಷ್ಟೊತ್ತಿಗೆ ಗೊತ್ತಾಗೋಗಿತ್ತು. Congress also did not make it, B J P also did not make it, it's a hung government ಅಂತ. ಸ್ವಾಭಾವಿಕವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕೊಯಲಿಷನಿಗೆ ಬರುತ್ತೆ ಅನ್ನೋದು ಎಲ್ಲರ ಮನಸ್ಸಲ್ಲೂ ಇದ್ದಿದ್ದಂಥದ್ದು. ನನಗಿನ್ನೂ ಆ ದೃಶ್ಯ ಕಣ್ಣು ಮುಂದೆ ಇದೆ. ಸಿದ್ದರಾಮಯ್ಯನವರ ಮನೆಯಲ್ಲಿ ಒಂದು ಸಭೆ ನಡೀತಾ ಇರುತ್ತೆ, ವೇಣುಗೋಪಾಲ್ ಅವರು ಬಂದಿರ್ತಾರೆ. ಆಗ ಏನು ಮಾಡೋದು ಅಂತ ಗೊತ್ತಾಗುತ್ತೆ. ಒಳಗಡೆ ಇರೋ ಒಂದು ಪಿಕ್ಚರ್ ಹೊರಗಡೆ ಲೀಕ್ ಆಗಿರುತ್ತೆ. ಎಲ್ಲರೂ ಹಿಂಗೆ ಸುಮ್ಮನೆ ಕೂತಿರ್ತಾರೆ, ಸಿದ್ದರಾಮಯ್ಯನವರು ಸುಮ್ಮನೆ ಹಿಂಗೆ ಕೂತಿರ್ತಾರೆ. ಸೋತು ಸರ್ಕಾರ ರಚನೆ ಮಾಡದೇ ಇದ್ದಿದ್ದಿದ್ರೆ ಆ ರಿಯಾಕ್ಷನ್ ಬರ್ತಿರಲಿಲ್ಲ. ಸೋತು ಸರ್ಕಾರ ರಚನೆ ಮಾಡಬೇಕಾಗಿರುವಂಥ ಪ್ರಮೇಯ ಬಂದಿದೆ ಅನ್ನೋದು ನನಗೆ ಫ್ಲ್ಯಾಶ್ ಆಯಿತು. I broke the news, it's a J D S and Congress coalition in the state government ಅಂತ. ಯಾರೂ ನಂಬೋದಕ್ಕೆ ರೆಡಿ ಇಲ್ಲ. ಸ್ವಾಭಾವಿಕವಾಗಿ B J P J D S ಸರ್ಕಾರ ರಚನೆ ಮಾಡುತ್ತೆ ಅನ್ನುವಂಥದ್ದಿತ್ತು. ಯಾಕೆ ಅಂತಂದರೆ ನೂರರ ಗಡಿ ಬಿ ಜೆ ಪಿ ದಾಟಿತ್ತು ಆವಾಗ, ಮೂವತ್ತೇಳು ಮೂವತ್ತ ಒಂಬತ್ತೇನೋ ಜೆ ಡಿ ಎಸ್ ಬಂದಿತ್ತು. ಸೊ ಇಬ್ಬರು ಸೇರಿ ಸರ್ಕಾರ ರಚನೆ ಮಾಡ್ತಾರೆ ಅನ್ನುವಂಥದ್ದು. ನಾವು ಬ್ರೇಕ್ ಮಾಡಿದ ಅರ್ಧ ಮುಕ್ಕಾಲು ಗಂಟೆಗೆ ದೆಹಲಿಯಿಂದ ಒಂದಿಷ್ಟು ಸುದ್ದಿ ಬರೋದಕ್ಕೆ ಶುರುವಾಯಿತು. ನಾನು ಅಷ್ಟೊತ್ತಿಗಾಗಲೇ ದೆಹಲಿ ನನ್ನ ಪತ್ರಕರ್ತರ ಮಿತ್ರರ ಹತ್ರ ನಾನು ಮಾತಾಡ್ಕೊಂಡಿದ್ದೆ, ನಾನು ಗಮನಿಸಿದ್ದೆ, ನಾನು ಏನಾಗ್ತಾ ಇದೆ ಅಂತ ಆ್ಯಕ್ಟಿವಿಟೀಸನ್ನು ನಾನು ತೆಗೆದುಕೊಂಡಿದ್ದೆ. And it was a news of the <laughs> millennial. The ಯಾವಾಗ ನಾವು ಬ್ರೇಕ್ ಮಾಡಿದ ಒಂದು ಆಲ್ಮೋಸ್ಟ್ ನಲವತ್ತೈದು ನಿಮಿಷ ಒಂದು ಗಂಟೆ ತನಕ ಯಾವ ಸುದ್ದಿವಾಹಿನಿಗಳು ಅದನ್ನು ಬ್ರೇಕ್ ಮಾಡಲಿಲ್ಲ. ಬಟ್ ಆಮೇಲೆ ಅದು ಹೊರಗಡೆ ಬಂದು ಹೊರಗಡೆ ಸುದ್ದಿ ಲೀಕ್ ಆಗೋಕ್ಕೆ ಶುರುವಾಯಿತು. ಆಮೇಲೆಲ್ಲ ಬ್ರೇಕ್ ಮಾಡೋಕ್ಕೆ ಶುರು ಮಾಡಿದರು. ಅಷ್ಟೊತ್ತಿಗಾಗಲೇ ನಾವು ತುಂಬ ಮುಂದೆ ಹೋಗ್ಬಿಟ್ಟಿದ್ವಿ. ನಾನು ಡೆಲ್ಲಿಯಿಂದ ಯಾರು ಬರ್ತಾ ಇದ್ದಾರೆ, ಯಾವ ನಾಯಕರು ಬರ್ತಾ ಇದ್ದಾರೆ, ಏನು ನಡೀತಾ ಇದೆ, ಇಲ್ಲೇನು ನಡೀತಿದೆ ಅನ್ನುವಂಥ ಸುದ್ದಿಗಳು ನಡೆದಾಡ್ತಾ ಹೋಯಿತು, ಹರಿದಾಡ್ತಾ ಹೋಯಿತು, ನಡೆಯೋ ಇದಾಗ್ತಾ ಹೋಯಿತು. ಇದಾದ ನಂತರದಲ್ಲಿ ಇನ್ನೇನು ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯನವರು ಒಟ್ಟಿಗೆ ಬಂದು ಸರ್ಕಾರ ರಚನೆ ಮಾಡಬೇಕು ಅನ್ನುವಂಥದ್ದಿರುತ್ತೆ. ಯಡಿಯೂರಪ್ಪನವರು ಏಕಾಏಕಿ ಪ್ರಮಾಣ ವಚನ ಸ್ವೀಕಾರ ಮಾಡಿಬಿಡ್ತಾರೆ. ನಾನು ಅವತ್ತೇ ಹೇಳಿದ್ದೆ, this will go to the Supreme Court ಅಂತ. ಸುಪ್ರೀಂ ಕೋರ್ಟಲ್ಲಿ ನಾನು ಅವತ್ತು ಮಾಡಿದಂಥ ರಿಪೋರ್ಟಿಂಗು, ಅಲ್ಲಿ ಇದ್ದಂಥ ನನ್ನ ಸೋರ್ಸ್, ನಾನು ಡೆಲ್ಲಿಲಿ ಇರಲಿಲ್ಲ, ನಾನು ಇಲ್ಲೇ ಬೆಂಗಳೂರಲ್ಲೇ ಇದ್ದೆ, ನಾನು ವಾಪಸ್ ಹೋಗಿರಲಿಲ್ಲ. Because ನನಗನ್ಸಿತ್ತು ಇದು ಯಾಕೋ ಇವತ್ತೇ ಮುಗಿಯುವಂಥದ್ದಲ್ಲ, ಇದೊಂದಷ್ಟು ದಿನ ಎಳ್ಕೊಂಡು ಹೋಗುತ್ತೆ ಅಂತ ಹೇಳಿ ನಾನು ಬೆಂಗಳೂರಲ್ಲೇ ಇದ್ದೆ. ದೆಹಲಿ ಸುಪ್ರೀಂ ಕೋರ್ಟಲ್ಲಿ ನಡೀತಾ ಇತ್ತು ಘಟನೆಗಳು. ಮಧ್ಯರಾತ್ರಿ ಮೂರು ಗಂಟೆ ತನಕ ಅವತ್ತಿನ ದಿನ ವಾದ ವಿವಾದ ಪ್ರತಿವಾದಗಳು ನಡೆದಿದೆ. ಅದೇ ಫಸ್ಟ್ ಟೈಮು ಯಾಕೂಬ್ ಮೆನನ್ ಕೇಸ್ ಆದ ನಂತರದಲ್ಲಿ ಇದೇ ಫಸ್ಟ್ ಟೈಮು ಮಧ್ಯರಾತ್ರಿ ಸುಪ್ರೀಂ ಕೋರ್ಟ್ ಕೆಲಸ ಮಾಡಿರುವಂಥದ್ದು ಕರ್ನಾಟಕದ ಒಂದು ಸುದ್ದಿಗಾಗಿ. ಆಮೇಲೆ ಆಯಿತು, ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ನೀವು ಮಾಡಿಬಿಟ್ಟಿದ್ದೀರಿ, ನಾವು ಅದನ್ನು ಕ್ವಾಶ್ ಮಾಡೋದಿಲ್ಲ, ಬಟ್ ನಿಮ್ಮ ನಂಬರನ್ನು ನೀವು ಇನ್ನು ಒಂದು ದಿನದಲ್ಲಿ ತೋರಿಸ್ಬೇಕು ಅಂತ ಬಂತು. ಸೊ ಒಂದು ದಿನದಲ್ಲಿ ನಂಬರ್ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಗೋಗಿತ್ತು. ಸೊ ಅಷ್ಟೊತ್ತಿಗಾಗಲೇ ತುಂಬ ಜನ ಅವತ್ತಿನ ದಿನ ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಮತ್ತು ಜೆ ಡಿ ಎಸ್ಸಿಗೆ ಬಿ ಜೆ ಪಿಯ ಘಟಾನುಘಟಿ ನಾಯಕರು ಬರ್ತಾರೆ ಅನ್ನುವಂಥದ್ದು ನಾನು ಕಂಟಿನ್ಯೂಸ್ ಆಗಿ ಕೆಲವ್ರ ಹತ್ರ ಮಾತಾಡಿ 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 ತಿಳ್ಕೊತಿದ್ದೆ. ನಾವಿಲ್ಲಿ ಸುದ್ದಿ ಬಿತ್ತರಿಸ್ತಾ ಇದ್ವಿ, ಅಲ್ಲಿ ಬಿ ಜೆ ಪಿ ಹೆಡ್ ಕ್ವಾರ್ಟರ್ಸಿಂದ ಅಲರ್ಟ್ ಆಗ್ತಿದ್ರು, ಅವ್ರು ಇವ್ರುಗಳಿಗೆ ಫೋನ್ ಮಾಡ್ತಿದ್ರು, ಇವರು ಹೊರಗಡೆ ಬಂದು ಪ್ರೆಸ್ ಮೀಟ್ ಮಾಡ್ತಿದ್ರು, ಇಲ್ಲ ನಾವು ಹೋಗಲ್ಲ ಅಂತ. ಆದರೆ ಅವ್ರು ಹೋಗೋದಕ್ಕೆ ತಯಾರಾಗಿರ್ತಿದ್ರು. ಸೊ ಅದೊಂದು ಸೈಕಲ್ಲು ಕೊನೆಗೆ ಯಾರನ್ನೂ ಕರ್ಕೊಳ್ಳದೆ ಕೂಡ ಸರ್ಕಾರ ರಚನೆ ಮಾಡುವಂಥ ಒಂದು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇತ್ತು ಅವತ್ತಿನ ದಿನ. ಎಂಬತ್ತು ಶಾಸಕರು ಕಾಂಗ್ರೆಸ್ ಜೊತೆ ಇದ್ದರು, ಮೂವತ್ತೇಳು ಜೆ ಡಿ ಎಸ್. ಒಂದು ಮ್ಯಾಜಿಕ್ ನಂಬರ್ ಏನು ಹೇಳಿ ನೂರ ಹದಿಮೂರು ಏನು ಮ್ಯಾಜಿಕ್ ನಂಬರ್ ಇದೆ, ನೂರ ಹದಿನೈದರ ನಂಬರ್ ಇತ್ತು ಇವ್ರ ಹತ್ರ. ಸರ್ಕಾರ ರಚನೆ ಆಯಿತು. ಅಶೋಕ ಹೋಟೆಲಲ್ಲಿ ಶಾಸಕಾಂಗ ಪಕ್ಷದ ಸಭೆ, ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಲೀಡರ್ಸ್ ಇಬ್ಬರು ಬಂದಿದ್ದರು. ಎಲ್ಲ ಜರ್ನಲಿಸ್ಟ್ಗಳು ನಾಯಕರು ಹೊರಗಡೆ ಬರ್ತಾರೆ ಅಂತ ಹೊರಗೆ ನಿಂತಿದ್ರು. ಯಾವ ಮೀಡಿಯಾಗೂ ಅಲ್ಲಿ ಅಲೋ ಇರಲಿಲ್ಲ. ನಾನು ಅಶೋಕ ಹೋಟ್ಲಿಗೆ ಹೋಗೋದು ಬರೋದು ನನಗೇನು ಹೊಸದಿರಲಿಲ್ಲ. ನನಗೆ ಅಶೋಕ ಹೋಟ್ಲಿಗೆ ನಾನು ತುಂಬ ಸತಿ ಮುಂಚೆ ಹೋಗಿದ್ದೀನಿ. ನಾನು ಮಾಡ್ಲಿಂಗ್ ದಿನಗಳಲ್ಲಿ ನನ್ನ ಎರಡು ಮೂರು ರ್ಯಾಂಪ್ ವಾಕ್ ಶೋಗಳು ಕೂಡ ನಾನು ಅಶೋಕ ಹೋಟ್ಲಲ್ಲಿ ಮಾಡಿದ್ದೀನಿ. ಸೊ ನನ್ನ ಪಾಡಿಗೆ ನಾನು ಮೈಕ್ ಗೀಕೆಲ್ಲ ನನ್ನ ಕ್ಯಾಮ್ರಾಮನ್ ಹತ್ರ ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಒಳಗಡೆ ಏನಾಗ್ತಾಯಿದೆ ಅಂತ ಹೋದೆ ನಾನು. ಅಲ್ಲಿ ನನಗೆ ಬಿ ಎಂ ಫಾರೂಕ್ ಅವ್ರು ಸಿಕ್ಕಿದ್ರು. ಏ what what's happening, congratulations, ನೋಡಿ ನಾ ಇಂಟರ್ವ್ಯೂ ಮಾಡಿದೀಗ ಸರ್ಕಾರ ಬಂತು ಅಂತೆಲ್ಲ ಸುಮ್ಮನೆ ಹಾಗೆ ತಮಾಷೆ ಮಾಡಿ ಮಾತಾಡ್ತಿದ್ದೆ. ನಾನು ಕೇಳಿದೆ, ಕ್ಯಾಮ್ರಾ ಅಲೋ ಮಾಡಿಸಿ ಅಂತ. ಏ ಅಲೋ ಮಾಡಲ್ಲ ಅಂತಂದರು. ಇಲ್ಲ, ಆ ಕಡೆ ಸ್ವಿಮ್ಮಿಂಗ್ ಪೂಲ್ ಗೇಟಿಂದ ಎಂಟ್ರಿ ತೊಗೋತೀನಿ, ಅದೊಂದು ಓಪನ್ ಮಾಡಿಸಿ ಅಂತಂದೆ. ಆಯಿತು ಅಂತ ಅವ್ರು ಓಪನ್ ಮಾಡಿಸಿದ್ರು. ಅಲ್ಲಿಂದ ನಾನು ತೊಗೊಂಡೆ,
ನಿಮ್ಮ ರ್ಯಾಪೋ ಅಲ್ಲಿ ವರ್ಕ್ ಆಯಿತು.
ರ್ಯಾಪರ್ ವರ್ಕ್ ಆಯಿತು.
ಇವರೆಲ್ಲ ಈ ಕಡೆ ವೆಯ್ಟ್ ಮಾಡ್ತಾ ಇದ್ರು.
ಅವರೆಲ್ಲ ಅಲ್ಲಿ ಕುಮಾರಸ್ವಾಮಿಯವರು ಅಲ್ಲಿ ಬಂದು ಮಾತಾಡ್ತಾರೆ ಅಂತ ಕಾಯ್ತಾಯಿದ್ರು. ನಾನು ಹಿಂದ್ಗಡೆಯಿಂದ ಹೋಗಿ ಕುಮಾರಸ್ವಾಮಿಯವರು ಇಂಟರ್ವ್ಯೂ ಮಾಡಿದೆ.
ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿ ಪದಗ್ರಹಣ ತಗೊಳ್ಳೋ ಮುಂಚೆ ಅಥವಾ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆಗ್ತಾರೆ ಅಂತ ನಿರ್ಧಾರ ಆದ ನಂತರದಲ್ಲಿ ಅವರು ಕೊಟ್ಟಂತಹ ಪ್ರಪ್ರಥಮ ಸಂದರ್ಶನ ನನಗಾಗಿತ್ತು.
ಓಕೆ, ಲೈವಾ? ನಿಮ್ಮದ್ರಲ್ಲಿ
Live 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 live. So ಇಡೀ
ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಸಿಕ್ಕಿದ್ದು ಒನ್ ಅವರ್ ಮುಂಚೆನಾ?
ಹೌದೌದು, ಪ್ರೆಸ್ ಮೀಟ್ ಮಾಡೋಕ್ಕಿಂತ ಮುಂಚೆ ಸಿಕ್ಕಿದ್ದು ನನಗೆ. ಯಾವ T V nine, public T V, Suvarna News ಯಾರಿಗೂ ಸಿಕ್ಕಿರಲಿಲ್ಲ, ನನಗೆ ಸಿಕ್ತು. ಅದನ್ನು ಬಿತ್ತರಿಸಿದ್ವಿ. ಅವತ್ತಿನ ದಿನ ಒಂದು ಪತ್ರಕರ್ತರ ಗಿಲ್ಡಲ್ಲಿ ಯಾರುಗಳು, ಓಕೆ, ಶ್ರೀ ಸ್ವಾತಿ ಚಂದ್ರಶೇಖರ್, ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಅಲ್ಲಿ ತನಕ ಸಿದ್ದರಾಮಯ್ಯನವರ ಇಂಟರ್ವ್ಯೂ ಎಷ್ಟೋ ಚಾನಲ್ಗಳು ಮಾಡಿದೆ, ಕುಮಾರಸ್ವಾಮಿಯವರ ಇಂಟರ್ವ್ಯೂ ಎಷ್ಟೋ ಚಾನಲ್ಗಳು ಮಾಡಿದೆ, ಡೇ ವಿತ್ ಲೀಡರ್ ಥರ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಮಾಡಿರುವಂಥದ್ದು ಎಷ್ಟೋ ಇದೆ.
ಇಲ್ಲಿ ಬೆಂಗ್ ಬೆಂಗಳೂರಲ್ಲಿ.
ಆದರೆ ಈ ಎಕ್ಸ್ಕ್ಲೂಸಿವ್ ಸಿಕ್ಕಿದ್ದು ಅವತ್ತಿನ ದಿನ.
ಅಷ್ಟೇ ಖುಷಿಯಿಂದಲೇ ಕೊಟ್ಟರು Kumaraswamy.
So hundred percent hundred percent interview ಕೊಟ್ಟು ಆಮೇಲೆ ಹೋಗ್ಬೇಕಾದ್ರೆ ಬರ್ತೀನಿ ಸಿಸ್ಟರ್ ಅಂತಂದರು. ಹ್ಞೂ ಸರಿ ಸಿಗೋಣ ಡೆಲ್ಲಿಲಿ ಅಂತ ಹೇಳಿದೆ ನಾನು. ಆಮೇಲೆ ಅವರು ಹೊರಟರು. ನಾನು ಆ್ಯಂಡ್ ಎಲ್ಲ ಪತ್ರಕರ್ತರು ಅವತ್ತಿನ ದಿನ ಶಾಕಲ್ಲಿದ್ದರು. Because ಇವರಲ್ಲಿ ಪ್ರೆಸ್ ಮೀಟಿಗೆ ಇಲ್ಲೆಲ್ಲರೂ ಹೊರಗಡೆ ಕಾಯ್ತಿದ್ರು, ನಾನು ಅಷ್ಟು ಅಲ್ಲಿ ಕಾರಿಡಾರಿಂದ ಮಾತಾಡಿಕೊಂಡು ಹಿಂಗೆ ಬಂದೆ. ಸೊ ಅವ್ರು ಹೊರಗಡೆ ಬರ್ತಿದ್ದಂಗೆ ಕ್ಯಾಮ್ರಾ ಆಫ್ ಆಯಿತು. ಸೊ ಪ್ರತಿಯೊಬ್ಬರಿಗೂ ಅರ್ಥ ಆಯಿತು ಅದು ನನ್ನ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಅಂತ. ಭಾಳ ರಾತ್ರಿ ಎಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು.
ಹ್ಮ್.
ಆ್ಯಂಡ್ ನಾನು ಆಫೀಸಿಗೆ ಹೋಗಲಿಲ್ಲ, ನಾನು ಮನೆಗೆ ಹೋದೆ. ಮಾರನೇ ದಿನ ಆಫೀಸಿಂದ ಕಂಟಿನ್ಯೂಸ್ ಕಾಲ್ಸ್ ಬಂತು ನನಗೆ, ಮೇಡಮ್ ಆಫೀಸಿಗೆ ಬರಬೇಕು ನೀವು ಅಂತ. ಸರಿ ಆಯಿತು ಅಂತ ಹೊರಟೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಆಫೀಸಿಗೆ ಹೋಗ್ತಿದ್ದ ಹಾಗೆಯೇ ಇನ್ನೇನು ಡೋರ್ ಓಪನ್ ಮಾಡಿದೆ, ಅಷ್ಟೊತ್ತಿಗೆ ನಮ್ಮ ಆಫೀಸಲ್ಲಿ ಮೂರು ಜನ ಭಾಳ ಪ್ರಮುಖ, ನಮ್ಮ ಎಕ್ಸಿಕ್ಯೂಟಿವ್ ಎಡಿಟರು ಶ್ರೀನಾಥ್ ಜೋಶಿ ಮತ್ತು ಜೀವನ್ ಅಂತ ಗುರ್ಲಿಂಗ್ ಸ್ವಾಮಿಯವರು. ಸೊ ಈ ನಾಲ್ಕು ಜನ ಡಿಸಿಷನ್ ಮೇಕಿಂಗಲ್ಲಿ ಇದ್ದರು. ಸೊ ಅವರೆಲ್ಲ ಅಲ್ಲಿ ನಿಂತ್ಕೊಂಡಿದ್ರು, ಇಡೀ ಆಫೀಸ್ ಸ್ಟಾಫ್ ಎಲ್ಲಿ ನಿಂತ್ಕೊಂಡಿದ್ರು. ನಾನು ಎಂಟ್ರಿ ಆಗಿದ ತಕ್ಷಣ ಒಂದು ದೊಡ್ಡ ಚಪ್ಪಾಳೆಯಲ್ಲಿ ನನ್ನನ್ನು ಒಳಗಡೆ <laughs> ಸ್ವಾಗತ ಮಾಡಿದ್ರು. ನಾನು ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅದನ್ನು. ಸೊ ಫೈನಲಿ ಅಂದರೆ ಇವ್ರು ನಾಲ್ಕು ಜನ ಯಾವತ್ತೂ ಒಟ್ಟಿಗೆ ಬಂದು ನನ್ನನ್ನು ಇಂಡಿವಿಜುವಲ್ ಆಗಿ ಇದು ಚೆನ್ನಾಗಿ ಬಂತು ಅದು ಚೆನ್ನಾಗಿ ಬಂತು ಅಂತ ಹೇಳಿ ಹೋಗಿದ್ದಿದೆ ಹೊರತು ಒಟ್ಟಿಗೆ ಬಂದು ನನ್ನನ್ನು ಯಾವತ್ತೂ ಕಂಗ್ರ್ಯಾಚುಲೇಟ್ ಮಾಡಿದ್ದಾಗಲಿ ಅಥವಾ you did it ಅಂತ ಹೇಳಿದ್ದಾಗಲಿ ಇರಲಿಲ್ಲ. ಅವತ್ತಿನ ದಿನ that was like okay ಆಯಿತು, ಫೈನಲಿ you did it ಅಂತ. ಆ ಒಂದು ದಿನ I was like okay, ನಾನು ಪತ್ರಿಕೋದ್ಯಮಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಅದಾದಮೇಲೆ ದಿನಗಳು ಕಳೀತು, ಒಂದು ಸ್ವಲ್ಪ ದೆಹಲಿ ಸಪ್ಪೆ ಆಗ್ತಾ ಹೋಯಿತು. Because ಇಲ್ಲಿ ಸರ್ಕಾರ ರಚನೆಯಾಗಿತ್ತು, ಇಲ್ಲಿ ಒಂದಷ್ಟು ಆ್ಯಕ್ಟಿವಿಟೀಸ್ ಇಲ್ಲಿ ಜಾಸ್ತಿ ಇತ್ತು, ದೆಹಲಿಲಿ ಏನೂ ಇರಲಿಲ್ಲ. ಮುಗಿಸ್ಕೊಂಡು ನಾನು ಡೆಲ್ಲಿಗೆ ಹೋದೆ. ಸೊ ಡೆಲ್ಲಿಗೆ ಹೋದ್ಮೇಲೆ ಯಥಾ ಪ್ರಕಾರ ನನ್ನ ಮ್ಯೂಸಿಕ್ ಕ್ಲಾಸು, ನನ್ನ ಡ್ಯಾನ್ಸ್ ಕ್ಲಾಸು, ಅದ್ರ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡಿಕೊಂಡು ಆರಾಮಾಗಿ ನನ್ನ ವಾಕಿಂಗ್ ಅಂತೆ, ನನ್ನ ಇಂಡಿಯಾ ಗೇಟಲ್ಲಿ ನನ್ನ ರನ್ನಿಂಗು ಅದು ಇದು ಮಾಡಿಕೊಂಡು ಆರಾಮಾಗಿದ್ದೆ ನಾನು. ಸುಮಾರು ಆಗಿದ್ದ ತಕ್ಷಣ ಡೆಲ್ಲಿಗೆ ಮುಖ್ಯಮಂತ್ರಿಗಳು ಬಂದರು. ಬಂದ ತಕ್ಷಣ ಚೆನ್ನಾಗಿ ನನ್ನನ್ನು ಮಾತಾಡ್ಸಿದ್ರು, ಎಲ್ರಿಗೂ ಹೇಳಿದ್ರು, ಏ ನಮ್ಮ ಜೊತೆ ಚಾಪರಲ್ಲೆಲ್ಲ ಬಂದಿದ್ದಾರೆ ಸಿಸ್ಟರು ಆ್ಯಂಡ್ ಆ ಕಥೆ ಎಲ್ಲ ಹೇಳಿದ್ರು, ಚಿಕ್ಕಮಂಗ್ಳೂರಿಂದ ಅಲ್ಲಿ ತನಕ ಎಷ್ಟು ಫಾಸ್ಟಾಗಿ ಬಂದರು ಅಂತೆಲ್ಲ ಮಾತಾಡಿದ್ರು. Next turning point was Siddaramaiah ಎಂಬ ನಾನು ಅನ್ನೋ ಒಂದು ಕಾರ್ಯಕ್ರಮ ಮಾಡಿ
ಇಲ್ಲಿ ಡೆಲ್ಲಿಲಾ ಅಥವಾ ಇಲ್ಲೇ? ಓಕೆ, ಮತ್ತೆ ಬರ್ತೀರಾ ರಿಟರ್ನು?
ಅನಂತಕುಮಾರ್ ತೀರ್ಕೋತಾರೆ.
ಹ್ಞೂ.
ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ನನ್ನ ವಿದ್ಯಾರ್ಥಿ ದೆಸೆ ಸಂದರ್ಭದಲ್ಲಿ ಅವ್ರ ಜೊತೆ ನಾನು ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಅನಂತಕುಮಾರ್ ತೀರಾ ಇನ್ನೇನು ಲಾಸ್ಟ್ ಸ್ಟೇಜಸ್ ಅಂತ ಗೊತ್ತಾಗುತ್ತೆ. ಆಯಿತು, ಇವತ್ತು ನಾಳೆ ಅನ್ನೋ ಒಂದು ಸಂದರ್ಭ ಬಂದಾಗ ನಾನು ಬೆಂಗಳೂರಿಗೆ ಬರ್ತೀನಿ.
ಅಲ್ಲಿ ರೂಮೆಲ್ಲ ಖಾಲಿ ಮಾಡ್ಕೊಂಡು ಬರ್ತೀರಾ?
ಇಲ್ಲ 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 ಇಲ್ಲ, ಇರುತ್ತೆ ಇರುತ್ತೆ.
ಇಲ್ಲ,
ನಾನು ಮಧ್ಯೆ ಒಂದು ಅಂದರೆ ಅವ್ರು ಬಂದು ಹೋಗೋ ಥರ, ಅಂತಿಮ ದರ್ಶನ ಮಾಡಿಕೊಂಡು ಹೋಗೋ ಥರ ಅಂತ ಅಂದ್ಕೊಂಡು ನಾನು ಬೆಂಗಳೂರಿಗೆ ಬರ್ತೀನಿ.
ಹೋಗೋ ಥರ.
ಬಂದ ತಕ್ಷಣವೇ ಒಂದು ಒಂದೇ ದಿನದಲ್ಲಿ ಸುದ್ದಿ ಬರುತ್ತೆ, ಅನಂತಕುಮಾರ್ ಇಲ್ಲ ಅಂತ. ಆಗ ಸ್ಟೇಟ್ ಇಡೀ ರಾಜ್ಯಾದ್ಯಂತ ಮೂರು ದಿನ ಶೋಕಾಚರಣೆ ಅನ್ನುವಂಥದ್ದು. ಸೊ ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳು ರದ್ದಾಗುತ್ತೆ, ಯಾವುದೇ ರೀತಿಯಾದಂಥ ನಾಯಕರಾಗಲಿ ಇನ್ನು ಇನ್ನು ಬೇರೆ ಯಾವುದೇ ಚಟುವಟಿಕೆಗಳಿರೋದಿಲ್ಲ. ಇದೆಲ್ಲ ಆದ ನಂತರದಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿ ಎಲ್ ಪಿ ಲೀಡರ್ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ.
So C L P leader ಮಾಡಿದಾಗ ಡೆಲ್ಲಿಗೆ ಬಂದಿರ್ತಾರೆ ಸಿದ್ದರಾಮಯ್ಯನವರು. ಆಗ ಹೇಳಿದ್ರು, ಮಾತಾಡಿರ್ತೀನಿ, ನೀವೊಂದು ಒನ್ ಟು ಒನ್ ಇಂಟರ್ವ್ಯೂ ಕೊಡಬೇಕು ನನಗೆ, ಡೇವಿಡ್ ಲೀಡರ್ ಮಾಡಿದ್ವಿ, ಒನ್ ಟು ಒನ್ ಮಾಡಬೇಕು, ಹಾಂ ಬೆಂಗಳೂರಲ್ಲಿ ಮಾಡೋಣ ಯಾವಾಗಾದರೂ ಅಂತ ಹೇಳ್ತಾರೆ ಅವರು. ವಾಪಸ್ ಆ ಟೈಮಲ್ಲಿ ನಾನು ಸಿದ್ದರಾಮಯ್ಯನವರಿಗೆ ಅವಾಗ ಏನಕ್ಕೂ ನನಗೆ ಫ್ಲ್ಯಾಶ್ ಆಗುತ್ತೆ, ಅನಂತಕುಮಾರ್ ಅವರ ಅಂತ್ಯಕ್ರಿಯೆ ಎಲ್ಲ ಮುಗಿಯುತ್ತೆ. ಮಾರನೇ ದಿನ ಸುಮ್ಮನೆ ಸಿದ್ದರಾಮಯ್ಯನವ್ರ ಮನೆಗೆ ಹೋಗ್ತೀನಿ ನಾನು. ಇಂಟರ್ವ್ಯೂ ಅಂದರೆ ಜಸ್ಟ್ ಮಾತಾಡೋದಕ್ಕೆ ಹೋಗ್ತೀನಿ. ಮಾತಾಡ್ತಾ ಮಾತಾಡ್ತಾ ಕೇಳ್ತೀನಿ, ಸಂದರ್ಶನ ಮಾಡ್ಬೋದಾ ಯಾವಾಗಾದರೂ ಫ್ರೀ ಇದ್ದೀರಾ ಈ ವಾರದಲ್ಲಿ? ಹಾಂ, ಹೇಗಿದ್ರು ಶೋಕಾಚರಣೆ ಇದೆಯಲ್ಲ ಮಾಡ್ಬೋದು, ಇನ್ನೊಂದು ಎರಡು ದಿನದಲ್ಲಿ ಮಾ ಇನ್ನು ಎರಡು ದಿನ ಹೇಗಿದ್ರು ನಂದೇನು ಸ್ಕೆಡ್ಯೂಲ್ ಇಲ್ಲ, ಎಲ್ಲ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ತೀನಿ. ಸೊ ಏನು ಟೈಟಲು ಏನು ಟಾಪಿಕ್ಕು ಅಂತೆಲ್ಲ ಆಗುತ್ತೆ. ಆಮೇಲೆ ಆಫೀಸ್ ಸ್ಟುಡಿಯೋ ಎಲ್ಲ ರೆಡಿ ಮಾಡ್ತೀವಿ ನಾವು. ಸಿದ್ದರಾಮಯ್ಯನವರು ಸರ್ ಹಿಂದಿನ ದಿನ ನಾನು ಜನರಲಿ ಮಾರನೇ ದಿನ ಇಂಟರ್ವ್ಯೂ ಇದೆ ಅಂತಂದರೆ ಜನರಲಿ ದೊಡ್ಡ ನಾಯಕರಿಗೆ ನೀವು ಇಂಟಿಮೇಷನ್ ಅಂತಲ್ಲ, ಬಟ್ ಒಂದು ರಿಮೈಂಡರ್, ಹಾಂ ರಿಮೈಂಡಿಂಗ್ ಕಾಲ್ ಥರ ನಾನು ಫೋನ್ ಮಾಡ್ತೀನಿ.
ರಿಮೈಂಡ್ ರಿಮೈಂಡಿಂಗ್ ಕಾಲ್ ಥರ.
ಅವ್ರ ಮಾಧ್ಯಮದ ಸಲಹೆಗಾರರು, ಮೇಡಮ್ ಆಫೀಸಲ್ಲಿಲ್ಲ ಮನೇಲೇ ಅಂತಾರೆ. ನಾನು ಇಲ್ಲ ಬರ್ತಾಯಿದ್ದೀನಿ ನಾನು ಅಂತ ಅವ್ರ ಮನೆಗೆ ಹೋಗ್ತೇನೆ. ಇಲ್ಲೇ ಕಾವೇರಿಲಿ ಇರ್ತಾರೆ. ಸರ್ ಏನು ಆಫೀಸ್ಗೆ ಬರ್ತೀನಿ ಅಂತ ಹೇಳೇ ಇಲ್ಲ ನಾನು ಅಂತಾರೆ ಅವರು. ಅವತ್ತಿನ ದಿನ ಮಾಡೋಣ, ಹಾಂ ಆಫೀಸಲ್ಲಿ ಆಫೀಸಲ್ಲಿ ಮಾಡೋಣ ಸರ್, ಹಾಂ ಆಯಿತು ಅಂತ ಹೇಳಿರ್ತಾರೆ ಅವರು. ಬಹುಶಃ ಆವಾಗ ಅವ್ರು ಆ ಮೂಡಲ್ಲಿದ್ದರು, ಇವಾಗ ಇದ್ದರು. ಇಲ್ಲ ಆಫೀಸಿಗೆ ಇಲ್ಲ, ಸಮಸ್ಯೆ ಏನು ಅಂತಂದರೆ ನಿಮ್ಮ ಆಫೀಸಿಗೆ ಬಂದರೆ ಎಲ್ಲರ ಆಫೀಸಿಗೂ ಹೋಗಬೇಕಾಗತ್ತೆ, ನಾನು ಕಷ್ಟ ಆಗಲ್ಲ ಅಂತ ಹೇಳ್ತಾರೆ. ಆಯಿತು ಏನು ಮಾಡೋಣ? ಇಲ್ಲ ಸರ್ ನಾನು ಹಠ ಹಿಡಿತೀನಿ, ಇಲ್ಲ ಆಫೀಸಿಗೆ ಬರಲೇಬೇಕು. ಆಯ್ತು ಎರಡು ಆಪ್ಷನ್ ಕೊಡ್ತೀನಿ, ಒಂದು ಆಫೀಸಿಗೆ ಬಂದರೆ ನಾನು ಹೇಳಿದ ಟೈಮಿಗೆ ಎದ್ದು ಹೋಗ್ತೀನಿ, ಮನೆಗೆ ಬಂದರೆ ನೀ ಎಷ್ಟೊತ್ತು ಇಂಟರ್ವ್ಯೂ ಮಾಡ್ತಾ ನಾನು ಅಷ್ಟೊತ್ತು ಕೂತ್ಕೋತೀನಿ ಅಂತ ಹೇಳ್ತಾರೆ.
ಹ್ಞೂ
ಅವಾಗ ಒಂದು ಫ್ಲ್ಯಾಶ್ ಆಗುತ್ತೆ, ಅವ್ರ ಆಫೀಸಿಗೆ ಬಂದ್ರೇನು ಬರದೇ ಇದ್ರೇನು ಅದರಿಂದ ಏನಾಗಬೇಕಾಗಿಲ್ಲ, ಕಂಟೆಂಟ್ ಇಂಪಾರ್ಟೆಂಟು. ಅವ್ರು ಎಷ್ಟು ಗಂಟೆ ಮಾತಾಡ್ತಾರೋ ಅಷ್ಟು ನಮಗೆ ಟಿ ಆರ್ ಪಿ ಅಂತ ಹೇಳಿ, ಸರಿ ಇಲ್ಲ ನಾನು ಮನೆಗೆ ಬರ್ತೀನಿ ಅಂತ ಹೇಳ್ತೀನಿ. ಸೊ ರಾತ್ರೋರಾತ್ರಿ ನಮ್ಮ ಪ್ರೊಡಕ್ಷನ್ ಟೀಮನ್ನು ಕರಿತೀನಿ, ಅಲ್ಲಿ ಇಡೀ ಇಂಟರ್ವ್ಯೂ ಸೆಟಪ್ ಎಲ್ಲಿ ಏನು ಅಂತೆಲ್ಲ ಡಿಸೈಡ್ ಮಾಡ್ತೀವಿ. ಮಾರನೇ ದಿನ ಬೆಳಗ್ಗೆ ಒಂದು ಹತ್ತು ಹತ್ತುವರೆಗೆ ಇಂಟರ್ವ್ಯೂ ಕೊಡೋಕ್ಕೆ ಹೇಳಿರ್ತಾರೆ. ಒಂದು ಎಂಟು ಗಂಟೆಗೆ ಎಲ್ಲ ಹೋಗಿ ಸೆಟಪ್ ಮಾಡ್ಕೊಂಡು ರೆಡಿಯಾಗಿರ್ತೀವಿ. ನಮ್ಮ ಮೇಕಪ್ ಮ್ಯಾನು ಎಲ್ಲ ಬಂದು ಇಬ್ರಿಗೂ ಮೇಕಪ್ ಆಗುತ್ತೆ, ಕೂತ್ಕೋತೀವಿ.
ಮುಖ್ಯಮಂತ್ರಿ ಆಗೋಕ್ಕೋಸ್ಕರ ವಾಮಮಾರ್ಗ ರಾಜಕಾರಣ ಮಾಡಿದವನಲ್ಲ ನಾನು ಯಾವತ್ತು.
ಮೂರುವರೆ ಗಂಟೆ ನಾನ್ ಸ್ಟಾಪ್ ಮಾತಾಡ್ತಾರೆ ಸಿದ್ದರಾಮಯ್ಯವರು. ಅವರ ಬದುಕಿನ, ಅವರು ಹುಟ್ಟಿನಿಂದ ಹಿಡಿದು ಇವತ್ತಿನ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಎಲ್ಲದರ ಬಗ್ಗೆ ಮಾತಾಡ್ತಾ ಹೋಗಿ
ಯಡಿಯೂರಪ್ಪ, ಕುಮಾರಸ್ವಾಮಿ, ದೇವೇಗೌಡರು ಎಲ್ಲ ಸೇರ್ಕೊಂಡು ನನಗೆ ಸೋಲ್ಸೋಕ್ಕೆ ಪ್ರಯತ್ನ ಮಾಡಿ.
ಆ ಇಂಟರ್ವ್ಯೂ ಪ್ರೋಮೋ ರಿಲೀಸ್ ಮಾಡ್ತೀವಿ ನಾವು. ಅದಕ್ಕೆ ಟೈಟಲ್ ಇನ್ನು ಏನು ಕೊಡೋದು ಏನು ಕೊಡೋದು ಅಂತ ಹಿಂದಿನ ದಿನ ರಾತ್ರಿ ಯೋಚನೆ ಮಾಡಿ ಸಿದ್ದರಾಮಯ್ಯ ಎಂಬ ನಾನು. ಈಗ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಜನರಲಿ ಸ್ವಾತಿ ಚಂದ್ರಶೇಖರ್ ಎಂಬ ನಾನು ವಿಧಿದ್ವಾರ ಅಂತ ಹೇಳಿ ನಾವು ಹೆಂಗೆ ಶುರು ಮಾಡ್ತೀವೋ ಆ ರೀತಿ. ಸೊ who am I ಅಂತ ರಾಜ್ಯದ ಜನತೆಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ. ಅಷ್ಟೊತ್ತಿಗಾಗಲೇ ನಾನು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮ ನೋಡಿರ್ತೀನಿ. ಸೊ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮನೂ ಅದಾಗಬಾರ್ದು, ಅಥವಾ ಬೇರೆಯವರು ಮಾಡಿರುವಂಥ ಪೊಲಿಟಿಕಲ್ ಇಂಟರ್ವ್ಯೂನೂ ಆಗಬಾರ್ದು.